20 kadu pranigalu. ಆನೆ ಎಲಿಫೆಂಟ್, ಸಿಂಹ ಲಯನ್, ಹುಲಿ ಟೈಗರ್, ಚಿರತೆ ಚೀತಾ, ಕರಡಿ ಬೇರ್, ಜಿರಾಫೆ ಜೀಬ್ರಾ, ಒಂಟೆ ಕ್ಯಾಮೆಲ್, ಘೇಂಡಾಮೃಗ ರಿನೋಸರಸ್, ಕಾಂಗ್ರೂ ಕಾಂಗ್ರೂ, ಕಾಡು ಕೋಣ ಬಫೆಲೋ. ಎಲ್ಲ ಒಂದ್ಸಲ ರಿವೈಸ್ ಮಾಡ್ಕೊಳ್ಳಿ. ಆನೆ ಎಲಿಫೆಂಟ್, ಸಿಂಹ ಲಯನ್, ಹುಲಿ ಟೈಗರ್, ಚಿರತೆ ಚೀತಾ, ಕರಡಿ ಬೇರ್, ಜಿರಾಫೆ ಜೀಬ್ರಾ, ಒಂಟೆ ಕ್ಯಾಮೆಲ್, ಘೇಂಡಾಮೃಗ ರೆನೋಸರಸ್, ಕಾಂಗ್ರೂ ಕಾಡುಕೋಣ ಬಫೆಲೋ. 11 ನೀರಾನೆ, ಕಾಡು ಹಂದಿ, ಚಮರಿ ಮೃಗ, ಜಿಂಕೆ, ನೀರು ಕುದುರೆ, ಮುಂಗುಸಿ, ನರಿ, ಮುಳ್ಳು ಹಂದಿ, ಕಾಡು ಬೆಕ್ಕು, ಕಾಡು ಕತ್ತೆ. ಒಂದ್ಸಲ ಎಲ್ಲ ಪದಗಳನ್ನು ರಿವೈಸ್ ಮಾಡ್ಕೊಳ್ಳಿ. ಕಾಡು ಪ್ರಾಣಿಗಳು: ನೀರಾನೆ, ಕಾಡು ಹಂದಿ, ಚಮರಿ ಮೃಗ, ಜಿಂಕೆ, ನೀರು ಕುದುರೆ, ಮುಂಗುಸಿ, ನರಿ, ಮುಳ್ಳು ಹಂದಿ, ಕಾಡು ಬೆಕ್ಕು, ಕಾಡು ಕತ್ತೆ. ಧನ್ಯವಾದಗಳು. Thanks for watching.